ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇವತ್ತು ನೋಡಿ ನಾವು ಮಲ್ಚಿಂಗ್ ಪೇಪರ್ ಶೀಟನ್ನು ತೊಗೊಂಬಂದಿದ್ದೀವಿ. ಈ ಮಲ್ಚಿಂಗ್ ಪೇಪರು ಶೀಟು ಯಾಕಪ್ಪ ಅಂತಂತಂದರೆ, ಎಲ್ಲ ತರಕಾರಿ ಹಾಕ್ಲಿಕ್ಕೆಲ್ಲ ಮಡಿ ಮತ್ತು ಇನ್ಲೈನ್ ಪೈಪೆಲ್ಲ ರೆಡಿ ಮಾಡ್ಕೊಂಡಿದ್ದೇವಲ್ಲ, ರೆಡಿ ಮಾಡ್ಕೊಂಡಿರುವಂಥ ಬೆಡ್ಗಳ ಮೇಲೆ ಈ ಮಲ್ಚಿಂಗ್ ಪೇಪರು ಹಾಸಿ ಮಲ್ಚಿಂಗ್ ಪೇಪರ್ ಮೇಲೆ ತರಕಾರಿಯನ್ನು ಮಾಡೋದ್ರಿಂದ ಇದು ಏನು ಉಪಯೋಗಪ್ಪ ಅಂತಂತಂದರೆ, ಯಾವುದೇ ಕಳೆ ಗಿಳೆ ಉಟ್ಕೊಳ್ಳಲ್ಲ ಮತ್ತು ಭೂಮಿಲಿರುವಂಥ ತೇವಾಂಶ ಅದು ಬೇಗ ಅದು ಹಾಳಾಗಲ್ಲ. ಅದಕ್ಕಾಗಿ ಮಲ್ಚಿಂಗ್ ಪೇಪರ್ನ ಯೂಸ್ ಮಾಡ್ತಾರೆ. ನಾವು ಇದು ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡ್ತಾ ಇರೋದು. ಯಾಕೆಂತಂದರೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ನಾವು ಅವ್ರಿವ್ರು ಮಾಡಿದ್ದನ್ನು ನೋಡಿ ಹಾಕ್ಬೇಕಂಥೇಳಿ ಈ ಒಂದು ಮಲ್ಚಿಂಗ್ ಶೀಟನ್ನು ಬಿಚ್ಚಿ, ರೋಲ್ ಇರುತ್ತೆ ಇದು, ರೋಲ್ ಹಂಗೆ ಹಾಕ್ತಾ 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 ಮಣ್ಣು ಹಾಕ್ತಾ ಆ ಕಡೆ ಈ ಕಡೆ ಹೋಗ್ತಾ ಹೋದರೆ ಸಾಕು. ಮತ್ತು ಹಾಗೆ ನೋಡೋದಾದರೆ ಇದರ ಕಾಸ್ಟು ಎಷ್ಟಾಗುತ್ತಪ್ಪ ಅಂತಂತಂದರೆ, ಇದು ಒಂದು ಬಂಡಲಿಗೆ 1500 ರೂಪಾಯಿ, ಅಂದರೆ 1500 ರೂಪಾಯಿ ಇದರ ಕಾಸ್ಟ್ ಆಗುತ್ತೆ. ನಾವು ಕೆಜಿ ಲೆಕ್ಕದಲ್ಲಿ ತೊಗೋಬೇಕಪ್ಪ ಅಂತಂತಂದರೆ ಕೆ ಜಿಗೆ 150ರಿಂದ 180, 200, ಆ ಕ್ವಾಲಿಟಿ ಮೇಲೆ ಇದರ ಪ್ರೈಸ್ ಇರುತ್ತೆ ಸ್ನೇಹಿತರೆ. ನೋಡಿ, ಇದನ್ನು ಈ ರೀತಿ ಬೆಡ್ಗಳ ಮೇಲೆ ಹಿಂಗೆ ರೋಲು ಅದನ್ನು ಬಿಚ್ಕೊಂಡು ತುದಿ ಸ್ವಲ್ಪ ಮಣ್ಣು ಹಾಕ್ಕೊಂಡು ಅದನ್ನು ಹಿಂಗೆ ಉದ್ದಕ್ಕೆ ಅದನ್ನು ಹಾಸಬೇಕು. ಹಾಸಿ ಆಮೇಲೆ ಆ ಕಡೆ ಈ ಕಡೆ ಅದನ್ನು ಮಣ್ಣನ್ನು ಹಾಕಬೇಕು.
ಹ್ಮ್.
ನೋಡಿ, ಈ ಥರ ಕ್ಲೀನಾಗಿ ಸೈಡಿಗೆಲ್ಲ ಮಣ್ಣು ಹಾಕ್ತಾ ಹೋಗ್ಬೇಕು. ಎಲ್ಲ ಬೆಡ್ಡಿಗೂ ಇದೇ ಥರ ಬೆಡ್ ಇದು ಮಲ್ಚಿಂಗ್ ಪೇಪರ್ ಹಾಕಬೇಕೀಗ. ನೋಡಿ, ಇಲ್ಲಿ ವಿಡಿಯೋಗ್ರಾಫರ್ ಹೊರಟಿದ್ದಾರೆ ನಮಗೆ ಬಿಟ್ಟು. ನಮ್ಮ ವಿಡಿಯೋ ಎಲ್ಲ ಮುಗಿಸಿ ನೋಡಿ, ಮಲ್ಚಿಂಗ್ ಪೇಪರ್ನ ಈ ರೀತಿ ಎರಡೂ ಕಡೆ ಮಣ್ಣು ಹಾಕಿ ಮುಚ್ಕೊಂಡು ಹೋಗ್ತಾ ಇದ್ದರೆ ಇಲ್ಲಿ ಸೆಂಟ್ರಲ್ಲಿಗೆಲ್ಲ ಹೋಲ್ ಮಾಡಿ ಮಾಡಬೇಕು, ಬೀಜಗಳನ್ನು ನಾಟಿ ಮಾಡಬೇಕು.